ಇಲ್ಲ, ಕೆಲಸ ಇಲ್ಲ. ಡ್ರೈವರ್ಗೆ ಮೂರು ಸಾವಿರದ ಎರಡು ಸಾವಿರದ ಸ ಮೂರು ಸಾವಿರ ಜನರಿಗೆ ಕೆಲಸ ಕೊಡುವಂತ ಕೆಲಸಗಳಾಗಿದೆ. ಇನ್ನೂ ಕೂಡ ಎರಡು ಸಾವಿರ ಜನರನ್ನು ಕೆಲಸ ನಮ್ಮ ಬ್ಯಾಂಗ್ಳೂರು ನಿಗಮಕ್ಕೆ ಎರಡು ಸಾವಿರ ಜನರನ್ನು ತಗೊಳ್ಳುವಂತ ಕೆಲಸಗಳು ಆಗ್ತಾ ಇದೆ. ಒಟ್ಟಿನಲ್ಲಿ ನಮ್ಮ ಕೆ ಎಸ್ ಆರ್ ಟಿ ಸಿಗೆ ನಮ್ಮ ವಿರೋಧ ಪಕ್ಷದವರು ಹೇಳ್ತಾ ಇದ್ರು, ಗ್ಯಾರಂಟಿ ಬಸ್ಸಿನಲ್ಲಿ ಉಚಿತ ಕೊಟ್ಟ ಕೂಡಲೇ ಬಸ್ಸಿನಲ್ಲೆಲ್ಲ ಬಸ್ ಇಲ್ಲ, ಬಸ್ಸು ಲಾಸ್ ಆಗಿದೆ, ಅದರಿಂದ ಬಸ್ಸು ಹಾಕ್ತಾ ಇಲ್ಲ. ಬಸ್ ಹಾಕದೆ ಲಾಸು ಆಗಲಿಲ್ಲ. ಬಸ್ಸಿಗೆ ಎಷ್ಟು ಜನ ಮಹಿಳೆಯರು ಹೋಗ್ತಾರೆ, ಅದಕ್ಕೆ ಬಜೆಟಿನಲ್ಲಿ ಹೊಸ ದುಡ್ಡು ಕೊಡ್ತೇವೆ, ಲಾಸ್ ಏನು ಆಗಲಿಲ್ಲ. ಲಾಸ್ ಆಗಿದ್ದು ಬಿ ಜೆ ಪಿ ಅವರಿಗೆ, ಅವರಿಗೆ ಓಟು ಸಿಗ್ಲಿಲ್ಲ ಅಂತ ಲಾಸ್ ಆಗಿದೆ, ಬೇರೆ ಯಾವುದು ಲಾಸ್ ಆಗಲಿಲ್ಲ. ಕೆ ಎಸ್ ಆರ್ ಟಿ ಸಿಗೆ ಬೇಕಾದ ದುಡ್ಡು ಬಜೆಟಿಂದ ಬರ್ತಾ ಇದೆ. ಅದರಿಂದ ಬಸ್ಸುಗಳು ಬೇಕಾದ ಲಾಸ್ ಮಾಡಿದ್ದು ಇವ್ರು ಏನಂತ ಹೇಳಿದ್ರೆ ಐದು ವರ್ಷದಲ್ಲಿ ಒಬ್ಬರನ್ನು ನೇಮಕ ಮಾಡಲಿಲ್ಲಲ್ಲ, ಅದರಿಂದ ಲಾಸ್ ಆಗಿದೆ ಅಷ್ಟೇ, ಬೇರೆ ಏನು ಕೆ ಎಸ್ ಆರ್ ಟಿ ಸಿಗೆ ಲಾಸ್ ಆಗಲಿಲ್ಲ. ಅದರಿಂದ ಎಲ್ಲ ವ್ಯವಸ್ಥೆಗಳು ಇಲ್ಲಿ ಆಗ್ತಾ ಇದೆ. ಈಗ ನಾವು ಇವತ್ತು puttur ಉಪ್ಪಿನಂಗಡಿಗೆ ಎಂಟು ಗಂಟೆಗೆ ಇಲ್ಲಿ ಒಂದು ಹೊರಡ್ತದೆ ಒಂದು ಬಸ್ಸು. ಮತ್ತೆ puttur ಪೆರ್ಲಂಪಾಡಿ ಕೊತ್ತಿ ಕೊಳ್ತಿಗೆ ಬೆಲ್ಲಾರೆ ಕಲ್ಪನೆ ಹನ್ನೆರಡು ಗಂಟೆಗೆ ಇಲ್ಲಿಂದ ಹೊರಟು ನಾಲ್ಕು ಗಂಟೆಗೆ ವಾಪಸ್ ಬ ನಾಲ್ಕು ಗಂಟೆಗೆ ಇನ್ನೊಂದು ಬಸ್ ಹೋಗ್ತದೆ. ಮತ್ತೆ puttur ಅನಂತಾಡಿ ಬೆಳಿಗ್ಗೆ ಏಳು ಗಂಟೆಗೆ ಬಸ್ ಇಲ್ಲಿಂದ ಹೋಗ್ತದೆ. puttur ಸೂರ್ಯ, ಸೂರ್ಯದವರು ಬೇಡಿಕೆ ಕೊಟ್ಟದ್ದು, ಆ ಬಸ್ಸು ಕೂಡ ನಾಲ್ಕು ಮುಕ್ಕಾಲಕ್ಕೆ ಇಲ್ಲಿಂದ ಹೊರಡ್ತದೆ. puttur Vitla ಕಾಟುಕುಕ್ಕೆ ಪಾನಾಜೆ puttur ಅದು ಬೆಳಿಗ್ಗೆ ಏಳು ಗಂಟೆಗೆ ಇಲ್ಲಿಂದ ಹೊರಡ್ತದೆ. puttur Uppinangady Kadaba Sullia ಅದು ಹತ್ತು ಗಂಟೆಗೆ ಇಲ್ಲಿಂದ ಹೊರಡ್ತದೆ. ಸುಳ್ಯ ಕಡಬ ಉಪ್ಪಿನಂಗಡಿ ಹನ್ನೆರಡು ಕಾಲಕ್ಕೆ ಇಲ್ಲಿಂದ ಹೊರಡ್ತದೆ. ಉಪ್ಪಿನಂಗಡಿ puttur ಪುನಃ ಐದುವರೆಗೆ ಇಲ್ಲಿಂದ ಹೋಗುವಂತ ವ್ಯವಸ್ಥೆಗಳು ಆಗ್ತದೆ. ಒಟ್ಟಿನಲ್ಲಿ ಸುಮಾರು ಎರಡು ದಿವಸದಲ್ಲಿ ಇಪ್ಪತ್ತ ನಾಲ್ಕು ಹೊಸ ರೂಟುಗಳನ್ನು ಕವರ್ ಮಾಡುವಂತ ಕೆಲಸವನ್ನು ಕೆ ಎಸ್ ಆರ್ ಟಿ C ಈಗ ಮಾಡಿದೆ. ಮುಂದಿನ ದಿವಸದಲ್ಲಿ ಇನ್ನ ಇನ್ನಷ್ಟು ಬೇಡಿಕೆಗಳು ಯಾರ್ಯಾರು ಕೊಟ್ಟಿದ್ದಾರೆ ಅದನ್ನು ಕೂಡ ಮಾಡುವಂತ ಕೆಲಸವನ್ನು ಮಾಡ್ತೇವೆ. ಪುತ್ತೂರಿನ ಒಳಗಡೆ ಸಿಟಿ ಬಸ್ ಓಡಿಸ್ಲಿಕ್ಕೆ, ಅಂದ್ರೆ ಶಾಲಾ ಮಕ್ಕಳಿಗೆ ಕಾಲೇಜು ಮಕ್ಕಳಿಗೆ ಅನುಗುಣವಾಗಿ ಈಗ ವಿವೇಕಾನಂದ ಕಾಲೇಜಿಗೆ ಹೋಗೋ ಮಕ್ಕಳಿರ್ತಾರೆ, ಸೈಂಟ್ ಫಿಲೋಮಿನಾಸ್ ಕಾಲೇಜ್ ಹೋಗೋ ಮಕ್ಕಳಿರ್ತಾರೆ, ಜೂನಿಯರ್ ಕಾಲೇಜ್ ಹೋಗುವ ಮಕ್ಕಳಿರ್ತಾರೆ, ಅವರಿಗೆ ಇಂಟರ್ ಸಿಟಿ ಬಸ್ಸುಗಳನ್ನು ಕೂಡ ಓಡಿಸುವಂತ ಆಲೋಚನೆಗಳನ್ನು ಮಾಡ್ತಾ ಇದೆ. ಸಾಧಕ ಬಾಧಕಗಳನ್ನು ನೋಡಿಕೊಂಡು ಬೇರೆಯವರ ಹತ್ರ, ಪರ ನಮ್ಮ ಸಾರ್ವಜನಿಕರ ಹತ್ರ ಅವರ ಮಾಹಿತಿ, ಅವರ ವಿಚಾರ, ಅವರ ಸಾಧಕ ಬಾಧಕಗಳನ್ನು ನೋಡಿಕೊಂಡು ಮುಂದಿನ ದಿವಸದಲ್ಲಿ ಅದಕ್ಕೂ ಕೂಡ ನಾವು ಒಂದು ಯೋಚನೆಯನ್ನು ಆಗ್ತಾ ಇದೆ. ಒಟ್ಟಿನಲ್ಲಿ ಕೆ ಎಸ್ ಆರ್ ಟಿ ಸಿಗೆ ಬದಲಾವಣೆಯನ್ನು ತರುವಂತ ಕೆಲಸ, ಕೆ ಎಸ್ ಆರ್ ಟಿ ಸಿಯಲ್ಲಿ ಯಾವುದೇ ತೊಂದರೆ ಇಲ್ಲದ ರೀತಿಯಲ್ಲಿ ಇವತ್ತು ಮಹಿಳೆಯರು ಸುಮಾರು ಐವತ್ತ
ಹದಿನೆಂಟು ಲಕ್ಷ ಪ್ರಯಾಣಿಕರು, ಐವತ್ಮೂರು
ಎರಡು ಕೋಟಿ ಹದಿನೆಂಟು ಲಕ್ಷ ಪ್ರಯಾಣಿಕರು ನಮ್ಮ dakshinaKannada ಪುತ್ತೂರಿನಲ್ಲಿ
ಅಲ್ಲಲ್ಲ, puttur ಐವತ್ಮೂರು ಕೋಟಿ ದುಡ್ಡು ಕೊಟ್ಟಿದ್ದೇವೆ ನಾವು ಸರ್ಕಾರ.
ಪುತ್ತೂರಿನಲ್ಲಿ ಈವರೆಗೆ ಪ್ರಯತ್ನ ಪ್ರಯಾಣವನ್ನು ಮಾಡಿದ್ದಾರೆ. ಸುಮಾರು ಐವತ್ತ ಮೂರು ಕೋಟಿ ರೂಪಾಯಿ ನಾವು ಸರ್ಕಾರದಿಂದ ಕೆ ಎಸ್ ಆರ್ ಟಿ ಸಿಗೆ ಕೊಡುವಂತ ಕೆಲಸವನ್ನು ಮಾಡಿದೆ. ಅದರಿಂದ ಕೆ ಎಸ್ ಆರ್ ಟಿ ಸಿಗೆ ಫ್ರೀಯಾಗಿ ಕೊಟ್ಟರೆ ಏನು ಲಾಸ್ ಆಗುವುದಿಲ್ಲ, ಅದು ಸರ್ಕಾರದಿಂದ ಭರಿಸುವಂತ ಕೆಲಸವನ್ನು ಮಾಡ್ತದೆ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಸರ್ಕಾರ ಯಾವುದು ಭರವಸೆಗಳನ್ನು ಕೊಟ್ಟಿದೆ ಅದನ್ನು ಕೊಡುವಂತಹ ಕೆಲಸವನ್ನು ಮಾಡುತ್ತೆ. ಮುಂದಿನ ದಿವಸಗಳಲ್ಲಿ ವಿದ್ಯಾರ್ಥಿಗಳಿಗಾಗಲಿ ಸಾರ್ವಜನಿಕರಿಗಾಗಲಿ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ಕೆ ಎಸ್ ಆರ್ ಟಿ ಸಿಯನ್ನು ಸೇವೆಯನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೇವೆ.